ಹಲೋ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಈ ಶುಭ ದಯ, ಶುಭ ವಂದನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಸ್ನೇಹಿತರೇ, ಆತ್ಮೀಯರೇ, ಈ ಉದಯ ಕಾಲದಲ್ಲಿ ದೇವರ ವಾಕ್ಯವನ್ನು ಕೇಳಿ ಅದನ್ನು ಹಿಡಿದುಕೊಂಡು ಜೀವಿಸುವ ಎಷ್ಟೋ ಜನರಿಗೆ ದೇವರು ಇವತ್ತು ತಿಳಿಸುವಂತ ವಾಕ್ಯ, ಆತನನ್ನು ನಂಬಿ ಯೇಸುವಿನ ಮೇಲೆ ನಿರೀಕ್ಷೆ ಇಟ್ಟುಕೊಂಡು ಜೀವಿಸುವವರಿಗೆ ದೇವರಿವತ್ತು ತಿಳಿಸುವಂತ ವಾಕ್ಯವನ್ನು ನಾವು ನೋಡಿ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ಸ್ನೇಹಿತರೆ, ದೇವರು ಕೊಟ್ಟಂತ ವಾಕ್ಯ ಸತ್ಯವೇದದಲ್ಲಿರುವಂತ ಯೋಹಾನನ್ ಬರೆದ ಸುವಾರ್ತೆ ಎಂಬ ಪುಸ್ತಕದಲ್ಲಿ ಹದಿನಾಲ್ಕನೇ ಅಧ್ಯಾಯ, ಅದರಲ್ಲಿ ಹದಿನಾಲ್ಕನೇ ವಚನದಲ್ಲಿ ಯೇಸು ಸ್ವಾಮಿ ಹೀಗೆ ಹೇಳುತ್ತಾರೆ, ನೀವು ನನ್ನ ಹೆಸರಿನಲ್ಲಿ ನನ್ನನ್ನು ಏನಾದರೂ ಬೇಡಿಕೊಂಡರೆ ಅದನ್ನು ನೆರವೇರಿಸುವೆನು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಯೇಸು ಕ್ರಿಸ್ತನು ಅಲ್ಲಿರುವಂಥ ಜನರಿಗೆ, ಆ ದಿನ ಅಲ್ಲಿರುವಂಥ ಜನರಿಗೂ ಹಾಗೆ ಈ ದಿನ ಕೇಳುವಂಥ ಎಲ್ಲಾ ಜನರಿಗೂ ನೋಡುವಂಥ ಜನರಿಗೂ ದೇವರು ಹೇಳುವ ವಿಷಯವೇನೆಂದರೆ, ನೀವು ನಿಮ್ಮ ಲೌಕಿಕವಾಗಿಯೂ ಆತ್ಮಿಕವಾಗಿಯೂ ಹಾಗೆ ನ್ಯಾಯಕ್ಕನುಸಾರವಾಗಿರುವಂಥವು ಸತ್ಯಕ್ಕೆ ತಕ್ಕಾದಂಥ ವಿಷಯಗಳು ಯಾವುದೇ ಆಗಿರಲಿ, ನೀವು ಕೇಳುವುದಾದರೆ ನಾನು ಅದನ್ನು ನೆರವೇರಿಸುವೆನೆಂಬುದಾಗಿ, ನಾನು ಅದನ್ನು ಕೊಡುತ್ತೇನೆಂಬುದಾಗಿ, ನಾನು ಅದನ್ನು ಮಾಡುತ್ತೇನೆ ಎಂಬುದಾಗಿ. ಅದಕ್ಕಾಗಿ ಸ್ನೇಹಿತರೆ, ಈ ಉದಯ ಕಾಲದಲ್ಲಿ ದೇವರು ಹೇಳಿದ ಮಾತನ್ನು ನಾವು ಕೇಳಿದವರಾಗಿರುವುದಾದರೆ ಖಂಡಿತವಾಗಿಯೂ ನಿಮ್ಮ ಒಂದು ವಿಷಯಗಳಲ್ಲಿ ದೇವರ ಸಂಗಡ ನೀವು ಕೇಳಿಕೊಳ್ಳುವುದಾದರೆ, ಯೇಸುವೇ ನನಗೆ ಈ ತರಹದ ಒಂದು ಕೆಲಸಕ್ಕಾಗಿ, ಯೇಸುವೇ ನನ್ನ ಕುಟುಂಬದಲ್ಲಿರುವ ಈ ಪರಿಸ್ಥಿತಿಗಾಗಿ, ಯೇಸುವೇ ನನ್ನ ವ್ಯಾಪಾರದಲ್ಲಿರುವಂಥ ಈ ಕಾರ್ಯಗಳಿಗಾಗಿ, ಯೇಸುವೇ ನನ್ನ ಸೇವೆಯಲ್ಲಿರುವಂಥ ಪರಿಸ್ಥಿತಿಗಳಿಗಾಗಿ, ಯೇಸುವೇ ನನ್ನ ಗರ್ಭಫಲದ ವಿಷಯಕ್ಕಾಗಿ, ಯೇಸುವೇ ನನಗಿರುವಂಥ ಅನಾರೋಗ್ಯದ ವಿಷಯಕ್ಕಾಗಿ, ದೇವರೇ ನನ್ನ ಒಂದು ಒಳ್ಳೆಯ ಕಂಪ್ನಿಯಲ್ಲಿ ಒಂದು ಒಳ್ಳೆಯ ಕೆಲಸಕ್ಕಾಗಿ, ಒಂದು ಸರ್ಕಾರದ ಕೆಲಸಕ್ಕಾಗಿ, ನನ್ನ ಬಿಸ್ನೆಸ್ ಅನ್ನು ಬಲವಾಗಿ ಪಡಿಸುವುದಕ್ಕಾಗಿ, ನನ್ನ ಹೊಲಗದ್ದೆಗಳನ್ನು ಆಶೀರ್ವಾದಕರವಾಗಿ, ನಾನು ಬಿತ್ತಿದಂಥ ಫಲವನ್ನು ಒಳ್ಳೆ ಬೆಲೆಗಾಗಿ, ಹೀಗೆ ಒಂದೊಂದು ವಿಷಯಗಳನ್ನು ದೇವರ ಸಂಗಡ ಬೇಡುವುದಾದರೆ ಖಂಡಿತಾಗಿ ದೇವರು ಏನಂತಾನಂದ್ರೆ, ನಾನು ಅದನ್ನು ನೆರವೇರಿಸುತ್ತೇನೆ ಎಂಬುದಾಗಿ. ಯಾರಲ್ಲಿ ಆದರೂ ಭಕ್ತಿ ಕಡಿಮೆ ಆಗಿದ್ದರೆ ದೇವರೇ ನನ್ನಲ್ಲಿ ಭಕ್ತಿ ಹೆಚ್ಚಿಸು, ನಂಬಿಕೆ ಕಡಿಮೆ ಆಗಿರುವುದಾದರೆ ದೇವರೇ ನನ್ನಲ್ಲಿ ನಂಬಿಕೆ ಹೆಚ್ಚಿಸು, ಯಾರೆಲ್ಲಾದರೂ ನಿರೀಕ್ಷೆ ಕಡಿಮೆ ಆಗಿದ್ರೆ ನನ್ನಲ್ಲಿ ನಿರೀಕ್ಷಿಸು, ನಿರೀಕ್ಷೆ ತುಂಬಿಸು ಎಂಬುದಾಗಿ. ಈ ರೀತಿಯಾಗಿ ಎಲ್ಲಾ ಕಾರ್ಯಗಳಲ್ಲಿ ನಿಮ್ಮ ದುಃಖ, ಬಾಧೆ, ವೇದನೆ, ಕಷ್ಟ, ಸಂಕಷ್ಟ, ಬರುವಂತ ನಿಂದೆ, ಅವಮಾನಗಳ ಎಲ್ಲಾ ಸಮಸ್ಯೆಗಳಿಂದಲೂ ಬಿಡುಗಡೆ ಕೊಡುತ್ತೀನಿ ಎಂದು ಹೇಳಿ ಕರ್ತನು ಈ ಉದಯ ಕಾಲದಲ್ಲಿ ನಿಮಗೆ ಹೇಳೋದಕ್ಕೆ ಆತನು ಶಕ್ತನಾಗಿದ್ದಾನೆ. ಅದಕ್ಕಾಗಿ ಕೇಳುವ ಪ್ರತಿ ಸ್ನೇಹಿತರು, ಪ್ರತಿ ಆತ್ಮೀಯರಿಗೆ ನಾನು ಹೇಳುವುದೇನೆಂದರೆ, ಈ ಉದಯ ಕಾಲದಲ್ಲಿ ಈ ವಾಕ್ಯ ಕೇಳುವ ಪ್ರತಿಯೊಬ್ಬರು ಈ ದಿನ ಈ ಕ್ಷಣವೇ ನೀವು ನಿಮ್ಮಿದ್ದ ಸ್ಥಳದಲ್ಲಿ ಮೊಣಕಾಲು ಹಾಕಿ ನಿಮ್ಮ ನಿಮ್ಮ ಕಾರ್ಯಗಳಿಗೆ ನೀವು ಪ್ರಾರ್ಥಿಸುವುದಾದರೆ, ಕೇಳಿಕೊಳ್ಳುವುದಾದರೆ ದೇವರ ಹತ್ರ ಖಂಡಿತವಾಗಿಯೂ ದೇವರು ಕೊಡುವುದಕ್ಕೆ ಶಕ್ತನಾಗಿದ್ದಾನೆ. ನೋಡ್ರಿ, ಇವತ್ತು ನಮ್ಮ ಕುಟುಂಬಗಳಲ್ಲಿರುವ ನಮ್ಮ ತಂದೆ ತಾಯಿಗಳು ನಾವೇನಾದರೂ ಕೇಳುವುದಾದರೆ ಅವರು ನಮಗೆ ಏನೇ ಒಂದು ಕಷ್ಟದಿಂದ ಆದರೂ ಕೂಡ ಅವರು ನಮಗೆ ಅದನ್ನು ಕೊಡೋದಕ್ಕೆ ಪ್ರಯತ್ನಿಸ್ತಾರೆ. ನೋಡ್ರಿ, ಪಾಪವನ್ನು ಪಾಪದಲ್ಲಿರುವ ಜೀವಿಸುವ ತಂದೆ ತಾಯಿಗಳೇ ಕೊಡುವುದಕ್ಕೆ ಶಕ್ತರಾಗಿರುವಾಗ ಪರಿಶುದ್ಧನಾಗಿರುವ ದೇವರು, ನಮ್ಮನ್ನು ತಾಯಿ ಗರ್ಭದಲ್ಲಿ ಸೃಷ್ಟಿ ಮಾಡಿರುವಂತ ದೇವರು, ಕೊನೆಗೂ ನಮ್ಮನ್ನ ಪರಲೋಕದಲ್ಲಿ ಸೇರಿಸುವಂತ ದೇವರು ಸುಮ್ಮನೆ ಬಿಡ್ತಾನ? ಖಂಡಿತವಾಗಿ ಕೊಡುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ಅದಕ್ಕಾಗಿ ನೋಡುವ ಪ್ರತಿ ಸ್ನೇಹಿತರಿಗೆ ಹೇಳುತ್ತೇನೆ, ಈ ಕ್ಷಣವೇ ಕೇಳಿಕೊಳ್ಳಿರಿ, ನಿಮಗೆ ಒಳ್ಳೆ ಸಮಯ, ದೇವರು ಕೊಡೋದಕ್ಕೆ ಶಕ್ತನಾಗಿದ್ದಾನೆ. ನಿಮಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ ಸ್ನೇಹಿತರೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಈ ಉದಯ ಕಾಲದಲ್ಲಿ ನೋಡುತ್ತಿರುವ ನನ್ನ ಸ್ನೇಹಿತರಿಗೂ ಆತ್ಮೀಯರಿಗೂ ಎಲ್ಲಾ ನನ್ನ ಬಂಧು ಮಿತ್ರರಿಗೂ ಕರ್ತನೆ, ನಾನು ಕರ್ತನೆ ಅವರಿಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ದೇವ, ಈ ದಿನ ಉದಯ ಕಾಲದಲ್ಲಿ ನೀನು ಕೊಟ್ಟಂತ ವಾಕ್ಯದ ಮೇರೆಗೆ ಪ್ರತಿಯೊಬ್ಬರು ಕೂಡ ಕರ್ತನೆ ನಿನ್ನಲ್ಲಿ ಯೇಸುವೆ ಅಪ್ಪ ತಂದೆಯಾದ ದೇವರೇ ನನಗಿದು ಕೊಡು ಎಂಬುದಾಗಿ, ನನಗಿದು ಬೇಕೆಂಬುದಾಗಿ ಕೇಳುವ ಹಾಗೆ ಅವರ ಮನ ಹೃದಯಗಳನ್ನು ತೆರೆ ಮಾಡಿ ಕರ್ತನವರು ಕೇಳುವಾಗ ಅವರಿಗೆ ಬೇಕಾದ ಕಾರ್ಯಗಳನ್ನು ನೀನು ಆಶೀರ್ವದಿಸಿ ನಿನ್ನ ನಾಮವನ್ನು ಮಹಿಮೆಪಡಿಸಿಕೊ. ನಾನು ಕೇಳ್ತಾ ಇದ್ದೀನಿ ಕರ್ತನೆ, ನೋಡುತ್ತಿರುವ ಪ್ರತಿ ಒಬ್ಬರನ್ನು ಕೂಡ ನೀನು ಆಶೀರ್ವಾದ ಮಾಡಿ ಅವರ ಕೊರತೆಗಳನ್ನು ನೀಗಿಸಿ ನೀನೇ ಕರ್ತನೆ ಮಹಿಮೆ ಒಂದು ನಾಳೆ ದಿನದಲ್ಲಿ ಅವರ ಕರ್ತನೆ ಯೇಸು ಕ್ರಿಸ್ತ ನಮ್ಮ ಜೀವನದಲ್ಲಿ ಮಾಡಿದನೆಂಬುದಾಗಿ ಕಾಮೆಂಟ್ಸ್ ಹಾಕುವಂತೆ ಕರ್ತನೆ ಸಾಕ್ಷಿ ಹೇಳುವಂತೆ ಮಾಡು. ನಿನ್ನ ನಾಮ ಮಹಿಮೆ ಪಡಿಸಿಕೊ, ನೀನೇ ಮಹಿಮೆ ಒಂದು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ಪರಲೋಕದ ಜೀವಳ ಒಳ್ಳೆಯ ತಂದೆ, ಆಮೆನ್. Thank you. God bless you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.